Akashvani Mangalore. Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಬಿಲ್ಹಣನ ವಿಕ್ರಮಾಂಕ ದೇವಚರಿತ. ಪ್ರಸ್ತುತಿ ಹೆಚ್ ಅನಿತಾ ತಂತ್ರಿ.
ಬಿಲ್ಲಣನು ಹನ್ನೊಂದನೆಯ ಶತಮಾನದಲ್ಲಿ ಕಾಶ್ಮೀರದಿಂದ ಕರ್ನಾಟಕಕ್ಕೆ ಬಂದು ಕಲ್ಯಾಣದ ಚಾಲುಕ್ಯರ ಆರನೆಯ ವಿಕ್ರಮಾದಿತ್ಯನ ಆಸ್ಥಾನದಲ್ಲಿದ್ದ ಸಂಸ್ಕೃತ ಕವಿ. ಇವನ ತಂದೆ ಜ್ಯೇಷ್ಠ ಕಲಶ, ತಾಯಿ ನಾಗಾದೇವಿ. ಬಿಲ್ಲಣನು ಬಾಲ್ಯದಲ್ಲಿಯೇ ವಿದ್ಯಾಪಾರಂಗತನಾಗಿ ಸರಿಯಾದ ಆಶ್ರಯವೊಂದನ್ನು ಹುಡುಕುತ್ತಾ ಕಾಶ್ಮೀರದಿಂದ ಹೊರಟು ಅನೇಕ ಕಡೆ ಸಂಚರಿಸಿ ಕೊನೆಗೆ ದಕ್ಷಿಣ ಭಾರತದ ಕಲ್ಯಾಣ ನಗರದಲ್ಲಿ ಚಾಲುಕ್ಯ ವಂಶದ ಪ್ರಖ್ಯಾತನಾದ ಆರನೇ ವಿಕ್ರಮಾದಿತ್ಯನ ಆಸ್ಥಾನವನ್ನು ಸೇರಿದನು. ಇವನು ಕಾವ್ಯ, ವ್ಯಾಕರಣ, ಅಲಂಕಾರಶಾಸ್ತ್ರಗಳಲ್ಲಿ ಪ್ರಾವೀಣ್ಯತೆಯನ್ನು ಗಳಿಸಿದ್ದನು. ವಿಕ್ರಮಾಂಕದೇವಚರಿತವು ಹದಿನೆಂಟು ಸರ್ಗಗಳ ಮಹಾಕಾವ್ಯ. ಕಲ್ಯಾಣದಲ್ಲಿ ಆಳಿದ ಆರನೇ ವಿಕ್ರಮಾದಿತ್ಯರಾಜನ ಆಶ್ರಿತನಾದ ಬಿಲ್ಲಣ ಕವಿಯು ನಾನಾ ಬಗೆಯಾಗಿ ತನಗೆ ಉಪಕಾರ ಮಾಡಿದ್ದ ರಾಜನಲ್ಲಿ ತನಗಿದ್ದ ಗೌರವ ಕೃತಜ್ಞತೆಗಳನ್ನು ಸೂಚಿಸಲು ಈ ಕಾವ್ಯವನ್ನು ರಚಿಸಿದನು. ಚಾಲುಕ್ಯ ವಂಶದ ಕಾಳಗ ಕಲ್ಯಾಣಗಳೇ ಅವನ ಕಾವ್ಯದ ವಸ್ತು. ವೀರರಸದಿಂದ ಕೂಡಿದ ಈ ಮಹಾಕಾವ್ಯದಲ್ಲಿ ಋತುಗಳ ಮತ್ತು ಪ್ರಕೃತಿ ಚಿತ್ರಣ ಸೊಗಸಾಗಿ ಬಂದಿದೆ. ಕೊನೆಯ ಸರ್ಗದಲ್ಲಿ ಕವಿಯ ಆತ್ಮಕಥೆಯಿದೆ. ವಿಕ್ರಮಾದಿತ್ಯನ ಚರಿತೆಯನ್ನು ವೈಭವೀಕರಿಸಿ ವರ್ಣಿಸಿದ್ದಾನೆ. ವಿಕ್ರಮಾಂಕ ದೇವಚರಿತವು ಚಾಲುಕ್ಯ ವಂಶದ ಸಂಕ್ಷಿಪ್ತ ವಿವರಗಳಿಂದ ಪ್ರಾರಂಭವಾಗಿ ಆರನೇ ವಿಕ್ರಮಾದಿತ್ಯನು ಸಿಂಹಾಸನಾಧೀಶನಾದ ಬಗೆಯನ್ನು ವಿವರಿಸುತ್ತದೆ. ಕ್ರಿಸ್ತಶಕ ಒಂಬೈನೂರ ತೊಂಬತ್ಮೂರರಲ್ಲಿ ಎರಡನೇ ತೈಲಪನು ರಾಷ್ಟ್ರಕೂಟ ಸಾಮ್ರಾಜ್ಯವನ್ನು ವಶಪಡಿಸಿಕೊಂಡಾಗ ಚಾಲುಕ್ಯರ ಆಳ್ವಿಕೆ ಆರಂಭವಾಯಿತು. ವಿಕ್ರಮಾದಿತ್ಯನಿಗಿಂತ ಮೊದಲು ಚಾಳುಕ್ಯ ರಾಜ್ಯವನ್ನು ಆಳಿದ ತೈಲಪ, ಸತ್ಯಾಶ್ರಯ, ಎರಡನೇ ಜಯಸಿಂಹ ಮತ್ತು ಒಂದನೇ ಸೋಮೇಶ್ವರ ಇವರ ಆಡಳಿತ ಕಾಲದ ಮುಖ್ಯ ಘಟನೆಗಳನ್ನು ಬಿಲ್ಲಣನು ತನ್ನ ಕಾವ್ಯದಲ್ಲಿ ವರ್ಣಿಸಿದ್ದಾನೆ. ಬಿಲ್ಲಣನ ಪ್ರಕಾರ ಒಂದನೇ ಸೋಮೇಶ್ವರ ಭಯಾನಕ ರೋಗವೊಂದರಿಂದ ನರಳಿ ತುಂಗಭದ್ರೆಯಲ್ಲಿ ಮುಳುಗಿ ಪ್ರಾಣತ್ಯಾಗ ಮಾಡಿದನು. ಚಾಲುಕ್ಯರಿಗೂ ಚೋಳರಿಗೂ ನಡೆದ ಹಲವು ಯುದ್ಧಗಳನ್ನು ಬಿಲ್ಲಣ ವರ್ಣಿಸಿದ್ದಾನೆ. ತೈಲಪರಾಜನ ವರ್ಣನೆ ಸ್ವಲ್ಪ ವಿವರವಾಗಿಯೇ ಬಂದಿದೆ. ಏಳನೇ ಸರ್ಗದಿಂದ ಮುಂದಕ್ಕೆ ಆರು ಸರ್ಗಗಳಲ್ಲಿ ಕರಾಡದ ರಾಜಕುಮಾರಿಯಾದ ಚಂದ್ರಲೇಖೆಯ ಸ್ವಯಂವರ ವರ್ಣನೆ, ಅವಳೊಡನೆ ವಿಕ್ರಮಾದಿತ್ಯನ ವಿವಾಹ, ನವೋಡ ದಂಪತಿಗಳ ಸುಖ ಭೋಗಾದಿಗಳು ವಿವರಿಸಲ್ಪಟ್ಟಿದೆ. ವಿಕ್ರಮಾದಿತ್ಯನ ತಂದೆ ಆಹವಮಲ್ಲನಿಗೆ ಮೂವರು ಪುತ್ರರಾದುದನ್ನು ಶಿವನ ಪೂಜಾಫಲವೆಂದು ವರ್ಣಿಸಲಾಗಿದೆ. ಯುವರಾಜನಾಗಿದ್ದಾಗಲೇ ವಿಕ್ರಮಾದಿತ್ಯನ ವಿಜಯ ಯಾತ್ರೆಗಳ ವರ್ಣನೆ ಬರುತ್ತದೆ. ಆನಂತರ ಆಹವಮಲ್ಲನ ಮರಣದ ಕರುಣಾಜನಕ ವರ್ಣನೆಯಿದೆ. ಅಣ್ಣ ಇಮ್ಮಡಿ ಸೋಮೇಶ್ವರ ಮತ್ತು ತಮ್ಮ ಜಯಸಿಂಹರಿಬ್ಬರು ಇವನ ಮೇಲೆ ತೋರಿದ ದುರ್ವರ್ತನೆ, ಅವರ ನಿಗ್ರಹ, ಆಮೇಲೆ ರಾಜ್ಯಾಭಿಷೇಕ, ನಾಲ್ಕು ದಿಕ್ಕುಗಳಲ್ಲಿ ಅಭೂತಪೂರ್ವ ದಿಗ್ವಿಜಯದ ವರ್ಣನೆಯನ್ನು ಮಾಡಿದ್ದಾನೆ. ಚೋಳರಾಜಪುತ್ರಿ ಮತ್ತು ಕರಾಡದ ರಾಜಪುತ್ರಿಯರೊಡನೆ ವಿವಾಹ ಹಾಗೂ ಕರಾಡದ ರಾಜಪುತ್ರಿ ಚಂದ್ರಲೇಖೆಯನ್ನು ಸ್ವಯಂವರದಲ್ಲಿ ಪಡೆದಂತೆ ಕವಿ ಕಲ್ಪಿಸಿದ್ದಾನೆ. ಇಲ್ಲಿ ಕವಿಯ ವರ್ಣನಾಚಾತುರ್ಯ ಹಾಗೂ ರಸಿಕತೆಗಳು ಕಾಣಿಸುತ್ತವೆ. ಚೋಳರೊಡನೆ ಮಾಡಿದ ಅನೇಕ ಯುದ್ಧಗಳು ಈ ಐತಿಹಾಸಿಕ ಸನ್ನಿವೇಶಗಳಲ್ಲಿ ನಡುನಡುವೆ ಶಿವನು ಕನಸಿನಲ್ಲಿ ಬಂದು ಮಾಡುವ ಉಪದೇಶ ಇತ್ಯಾದಿ ಅತಿರಂಜಿತ ಅಂಶಗಳಿಂದಲೂ ಜಲಕ್ರೀಡೆ, ರಥೋತ್ಸವ, ಮದ್ಯಪಾನ, ಮೃಗಯ ವಿನೋದಾದಿ ಕಾವ್ಯ ವರ್ಣನೆಗಳಿಂದಲೂ ಮುಚ್ಚಿ ಹೋಗುವಂತಾಗಿದೆ. ಹೀಗೆ ಐತಿಹಾಸಿಕ ಅಂಶಗಳು ಹಿಂದಾದರೂ ಬಿಲ್ಲಣನ ಕಾವ್ಯಗುಣ ಹಿರಿದಾಗಿದೆ.
ಇದುವರೆಗೆ Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಬಿಲ್ಹಣನ ವಿಕ್ರಮಾಂಕ ದೇವಚರಿತ. ಪ್ರಸ್ತುತಿ ಹೆಚ್ ಅನಿತಾ ತಂತ್ರಿ. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ ಪಿಎಸ್.